ಸಂಕಿ, ಇವತ್ತು ಎಲ್ಲಿ ವಿಡಿಯೋ ಮಾಡೋಮಲೆ?
ಹಾ, ಒಂದ್ ಪ್ಲೇಸ್ ನೆನಪಾತಲ್ ಮೇಡಮ್.
ಎಲ್ಲಿ?
ಅಲ್ಲೇ ಅದ ಒಂದ್ ಪ್ಲೇಸ್.
ಎಲ್ಲಿ ಹೇಳ?
ಅಲ್ಲೇ.
ಯಾವ್ದ್ರ ಬಗ್ಗೆ ಮಾಡಿ ಮಾಡಿ ಇವತ್ತು?
ಗಂಡ ಹೆಂಡತಿ ಜಗಳ.
ಗಂಡ ಹೆಂಡತಿ ಜಗಳ.
ಹಾ.
ಆಯ್ತು ಬಾ, ಅಲ್ಲಿ ಅಲ್ಲೇ ವಿಚಾರ ಮಾಡೋಣ ನಡಿ.
ನಡಿ.
ನಮಸ್ಕಾರ ಸ್ನೇಹಿತರೆ, ನಾವು ನಿಮ್ಮ ಪ್ರೀತಿಯ ಹೊಸ ಜೋಡಿಗಳು.
ನಮಸ್ಕಾರ ಸ್ನೇಹಿತರೆ.
ನಮ್ಮನ್ನೆಲ್ಲರೂ ನೋಡಿರ್ಬೇಕಲ್ಲ ನೀವು? ಎಲ್ಲ ನೋಡ್ಯಾರಂತ?
ಇನ್ನು ನೋಡಿಲ್ಲ, ಇನ್ಮೇಲೆ ನೋಡ್ತಾರ.
ನೋಡಿಲ್ರಿ, ಇನ್ ಮ್ಯಾಗ ನೋಡ್ತೀರಿ. ನಾವು ಹೊಸ ಯೂಟ್ಯೂಬ್ ಚಾನಲ್ ತೆಗ್ದೀವ್ರಿ, ನಮಗೂ ಸಪೋರ್ಟ್ ಮಾಡ್ರಿ. ಎಲ್ಲರಿಗೆ ಹೆಂಗೆ ಹೆಂಗೆ ಸಪೋರ್ಟ್ ಮಾಡ್ತೀರಿ, ನಮ್ ನಮಗೂ ಸಪೋರ್ಟ್ ಮಾಡ್ರಿ.
ಎಲ್ಲರಿಗೂ ಹೆಂಗ್ ಸಪೋರ್ಟ್ ಮಾಡ್ತೀರ ಅದೇ ತರ ನಮಗೂ ಸಪೋರ್ಟ್ ಮಾಡ್ರಿ, ಬೆಳೆಸ್ರಿ.
ಇವತ್ತಿನ ಲಾಗ್ ಏನಪ್ಪಾ ಅಂತಂದ್ರೆ, ಒಟ್ಟು ಪ್ರೀತಿಯೊಳಗೆ ಹೆಂಗೆ ಜಗಳ ಬರ್ತದ, ಹೆಂಗೆ ಸ್ಟಾರ್ಟ್ ಆಗುತ್ತೆ, ಯಾರು ಬಂದು ಹೆಂಗೆ ಜಗಳ ಹಚ್ತಾರ, ಅದ್ರ ಬಗ್ಗೆ ಮಾತಾಡ್ತೀವಿ.
ನಾವು ಡೈಲಿ ಹೆಂಗ್ ಕಿತ್ತಾಡ್ತೀವಿ ಅನ್ನೋದು ನೋಡ್ರಿ.
ಮಾತಾಡಮ್ಮ.
ಹಾ,
ಏನು ಮಾತಾಡಮ್ಮ?
ನಾ ಹೆಂಗ್ ಕಿತ್ತಾಡ್ತೀವಿ ಡೈಲಿ ಅಂತ ಎಲ್ಲರಿಗೂ ಗೊತ್ತಾಗ್ಲಿ.
ಬಿಡೋ ಮಾರ, ನೀನು ಕೂಡ ಕಿತ್ತಾಡಿ ಕಿತ್ತಾಡಿ ಸಾಕಾಗ್ಯದ ನಮಗಾರ.
ನನ್ ಜೊತೆ ಹತ್ರ ಸಾಕಾಗಿದ್ದ ಜರ ಅವ್ರಿಗೆ ನೋಡ್ಬೇಕಲ್ಲ.
ನೋಡ್ತೀರಿ?
ನೋಡ್ರಿ, ಸ್ಟಾರ್ಟ್ ಮಾಡ್ತೀವಿ.
ಸ್ಟಾರ್ಟ್ ಮಾಡ್ತೀವಿ ನೋಡ್ರಿ. ತಪ್ಪದೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ
ಹಂಗೆ ಕಮೆಂಟ್ ಬಾಕ್ಸ್ ಮಾಡೋದು ಮರಿಬೇಡ್ರಿ.
ಕ ಕ ಕ ಕ ಕಮೆಂಟ್ ಬಾಕ್ಸ್ ಅಲ್ಲ, ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ.
ಲೈಕ್ ಮಾಡ್ರಿ.
ಜಗಳ ಮಾಡ್ಬೇಕ್ರಿ ಜೀವನದಾಗ, ಏನದ, ಇದ್ದಾಗ ಖುಷಿಯಾಗಿರೋದು, ಹೋದಾಗ ಎಲ್ಲ ಕೂತ್ಕೊಂಡಿರೋದು. ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಜಗಳ ಪ್ರೀತಿಸಿದವ್ರ ಜೊತೆ ಜಗಳ ಮಾಡೋದು ಏನು, ಮತ್ತೆ ಯಾರ ಜೊತೆ ಜಗಳ ಮಾಡೋದು?
ಯಾವ್ಯಾಕಂದ್ರ ಇಟ್ಟಿರ್ಬೇಕು, ಮತ್ತೆ ಅಕ್ಕಿ ಜೊತೆ ಹೋದ್ ಜರ ಜಗಳ ಮಾಡು.
ಯಾಕೆ ಜನರೇ?
ನೀನು
ನಾ ಯಾಕೆ ಇಟ್ಕೊಲಿ? ಬಂಗಾರದಂತಕ್ ನೀನೇ ಅದಿ, ಮತ್ತೆ ಯಾಕೆ ಬೇರೆ ಬೇಕು ನನಗೆ?
ಮತ್ ದಿನ ಹನ್ನೆರಡಕ್ ಬರ್ತೀಯಪ್ಪ ಮನೆಗೆ, ಅದಕ್ಕೆ ಯಾರನ್ನಾರ ಇಟ್ಟಿ ಏನಂತ ಕೇಳಿದೆ.
ನೀನು ಮುಂಜಾನೆ ಕೆಲ್ಸಕ್ಕೆ ಹೋಗು, ಅದಕ್ಕೆ ಹೋಗು ಅಂತಂದು ಮತ್ತೀಗ ಬೇರೆದಕ್ಕೆ ಇಟ್ಕೊಂಡಿದ್ದಾನೆ.
ಕೆಲ್ಸಕ್ಕೆ ಹೋಗಂದ್ರ ಮಕ್ಕೊಂದ್ ಹಾ ಜೊತ್ಕೊಂಡ್ ಹೊತ್ಕೊಂಡ್ ಹೊತ್ಕೊಂಡ್ ಮಕ್ಕೋತೀನಿ ನೀನೇ ಡ- ದಿನ.
ಯಾರು ಮರ, ನಾನೇ ದಿನ ಕೆಲ್ಸಕ್ಕೆ ಹೋಕ್ಕಿ, ನೀ ಕೆಲ್ಸಕ್ಕೆ ಹೋಗಿ ನೀ ದುಡಿತಾನ ಹಾಕ್ತಿ.
ನಾ ಹೋಗ್ತೀನಿ ಹೋಗ್ತೀನಿ ಅಂದ್ರ ನೀನೇ ಕಳ್ಸಲ್ಲ, ಮನ್ಯಾಗ ಕುಂದ್ರತನ್ ಬಡವ್ ಕುಂದ್ರಸ್ತಿ ಹಂಗೆ ಅಲ್ಲ.
ಯಾ ಯಾವಾಗ?
ಹಾ, ಮಣ್ಣ್ ಯಾರು ಬಿಡ್ತಾರ? ನಮ್ಮ ಅಪ್ಪ ಬಡದ್ ಏನ್ ಬಂದು.
ಭಾರಿ ನಾಟಕ ನೋಡಿಂತ ನಾಟಕ.
ಏ, ನಾಟಕ ಅಲ್ಲ, ತೋರಿಸ್ ಅವ್ರಿಗೂ.
ಹ್ಞೂ, ಯಾರಿಗೆ ತೋರ್ಸ?
ಅವ್ರಿಗೂ ತೋರಿಸ್ತೀನಿ ಜಗಳ ಮಾಡೋದು ಹೆಂಗತ್ತ.
ಜಗಳ ಮಾಡೋದು ನೋಡ್ತೀರಿ? ಈಕಿನ ಮಾರಿ ನೋಡ್ರಿ, ಈಕಿನ ಮಾರಿ ನೋಡಿದ್ರೆ
ನನಗೆ ಇವನ್ ಮಾರಿ ನೋಡಿರತ್ರ ಜರಾನು ಇಷ್ಟನೇ ಆಗತ್ತಿಲ್ಲ.
ಈಕಿ ನನಗೆ ಇಷ್ಟನೇ ಇಲ್ರಿ. ಸುಮ್ಮ ಈಕಿನ ಒತ್ತಾಯ ಕಟ್ಕೊಳಂಗಾಗ್ಯದ, ಸಾಕಾಗ್ಯದ ಈಕಿನ ಕಿರಿಕಿರಿ.
ಅದಕ್ಕೆ ಅದಕ್ಕೆ ಬಾ ಸಂಕಿ ಬಾ ಸಂಕಿ ಅಂತ ಇಪ್ಪ ಸಾರಿ ಫೋನ್ ಮಾಡ್ತಿದ್ದೆ ನನಗ.
ಯಾವಾಗ?
ಏ ಕಾಲೇಜ್ ಬ್ಯಾಡ್ಲೆ ಸಂಕಿ, ನಾನೇ ಕಲಿಸ್ತೀನಿ ಬಾ ಸಂಕಿ ಅಂತ ನೀನೇ ಹೇಳ್ತಿದ್ದಲ್ಲ.
ನಾ ಯಾವಾಗ ನೋಡ್ರಿ
ತೋರಿಸ್ತೀನಿ, ಕಾಲ್ ರೆಕಾರ್ಡ್ ಇಟ್ಟಿಲ್ಲ ಅವ್ರಿಗೂ ಜರ ಹುಡುಗ ನೋಡ್ತಾರ ಅವರು.
ನಿಮ್ಮ ಫೋನಿಂದ ಮೊದ್ಲಿಂದ.
ಅಯ್ಯ, ನಿಂದ ಟೆಲಿಗ್ರಾಮ್ ಒಳಗ ಅದ ನೋಡ್ರಿ, ರೆಕಾರ್ಡ್ ತೋರಿಸ್ ಅವ್ರಿಗೆ.
ಸರಿ ಬ್ಯಾಡ ಬಿಡ್ರಿ, ಮತ್ತೆ ನೋಡಿ ಗಿಡಿದ್ರೆ ಮತ್ತೆ ನನಗೆ ಬಂದು ಹೊಡೆದ್ರಿ ಅನ್ನೋದು ಎಲ್ಲರೂ ಕುಡ್ಗೇಸಿ.
ಪ್ರೂಫ್ ಸಮೇತ ಹೇಳ್ತೀನಿ, ಪ್ರೂಫ್ ಇದ್ದೆಲ್ಲ ಮಾತಾಡ್ತೀನಿ ನಾನು.
ಇಲ್ಲ, ನಾಳೆ ನಾ ಮನ್ಯಾಗ ಕುಂದಿರ್ತೀನಿ, ನೀನೇ ದುಡ್ದು ಹಾಕ್ಬೇಕು, ನನಗೆ ಗೊತ್ತಿಲ್ಲ.
ಅದಕ್ಕೆ ನನ್ನ ಕೈಲಿ ಹತ್ರ ಆಗಲ್ಲ, ಎದಕ್ ಕಟ್ಕೊಂಡಿ?
ಏನು ಸುಮ್ಮನೆ ಎಲ್ಲರೂ ಕಟ್ಕೋತಾರ, ನಾನು ಕಟ್ಕೊಂಡಿನ ಮರ.
ಅದಕ್ಕೆ ಎಲ್ಲರೂ ಹೆಂಗೆ ಮಾಡಾಕ್ತಾರ ನೋಡಿ, ನೀನು ಹಂಗೆ ಮಾಡಾಕು.
ಏನು ಗಂಡುಗೇನು ಹೆಂಡ್ತಿ ದುಡ್ದೇ ಹಾಕಲ್ಲೇನ?
ನನ್ನ ಕೈಲತ್ರೂ ಆಗಲ್ಲ.
ಎದಕ್ಕಾಗಲ್ಲ?
ಕಟ್ಕೊಂಡಿದ್ ತಪ್ಪಿ ದುಡ್ದು ಹಾಕ್ಬೇಕಷ್ಟೇ.
ನನಗೇನು ಕಮ್ಮಿ ಆಗ್ಯದ ನೋಡು, ಬೆಂಕಿ ಇದ್ದಂಗೆ ನೀನು ಮೊದ್ಲೇ ಗಂಡ ದುಡ್ದಾಕೇನಾಗ್ಯದ?
ಯಪ್ಪ ನಾಟಕ ಮೊದಲು ದುಡಿ, ಮೊದಲು ದುಡಿ, ಯಾವ್ದ್ರ ಮಾತಾಡಕ.
ಮೊದಲು ನೀ ಬರೋಕ್ಕಿಂತ ಮೊದಲು ಭಾಳ ದುಡ್ದೀನಿ, ಈಗ ನೀ ಬಂದಿಯಲ್ಲ ದುಡ್ದು ಹಾಕಿ.
ನನಗೇನು ನೀ ಕಟ್ಕೊಂದಿಲ್ಲ, ದುಡ್ದು ಹಾಕ್ಬೇಕಷ್ಟೇ. ನನಗೇನು ಗೊತ್ತಿಲ್ಲ.
ಆಗಲ್ಲ ನೋಡಪ್ಪ,
ನನಗೂ ಹೋಗೋದಾಗಲ್ಲ ನೋಡಿ ಕೆಲ್ಸಕ್ಕೆ. ಏನು ಮಾಡಾಕತ್ತಿ?
ನಾನೇ ಹೋಗ್ತೀನಿ ನೋಡಿ ಮತ್ತೆ ಮನೆ ಬಿಟ್ಟು.
ಅಯ್ಯ ಹೋಗು, ಅಂಜಿಕೆ ಹೇಳ್ತೇನೆ.
ಸಂಕಿ ನಾ ಹೇಳ್ತೀನಿ ಕೇಳು, ಇನ್ಮ್ಯಾಗ ನೀ ಕೆಲ್ಸಕ್ಕೆ ಹೋಗು, ನಮ್ಮ ಮನ್ಯಾಗ ಅಡುಗೆ ಬಟ್ಟೆ ಎಲ್ಲ ಒಗಿತೀನಿ, ಮತ್ತು ಪಾಪು ನೋಡ್ಕೋತೀನ.
ಪಾಪುಗೆ ಯಾರು ನಮ್ಮಪ್ಪ ಬಂದು ಹಾಲು ಕುಡಿಸ್ತಾನ?
ಹಾಲ ಪ್ಯಾಕೆಟ್ ಹಾಲು ತೊಗೊಂಬರ್ತೀನಿ,
ಮೂರು ತಿಂಗಳದ ಕೂಸ ಪಾಕೆಟ್ ಹಾಲು ಹತ್ತಿರ ಯಾರ ಬೇಕಿಲ್ಲ ನಮಗ.
ಅನ್ನ ಸಾರು ಉಣಿಸ್ತೀನಿ ಅಕ್ಕಿಗೆ.
ಅನ್ನ ಸಾರು ಉಂತಾಳಕಿ ನಿಂಗ?
ಹ್ಞೂ, ಮೊನ್ನೆ ನೀ ಹೊರಗೆ ಹೋಗಿದ್ದೆಲ್ಲ ಅವಾಗ ನಾ ಉಣ್ಸೀನಿ, ಖರೆ ಉಣ್ಸೀನಿ ಖರೆ.
ಹೆಂಗ ಉತ್ತಾಳ? ಹೌದೌದೌದು. ಹ್ಞೂ, ಚಲೋ ಆಯ್ತು. ಕರೇವು.
ಆಯ್ತು ನಾ ಪಾಪ ನೋಡ್ಕೋತೀನಿ, ನೀನೇ ಹೋಗತ್ ಕೆಲ್ಸಕ್ಕೆ. ಹೋಗಿಲ್ಲ ಮತ್ತೆ?
ನಾ ಹೋಗಲ್ಲ.
ಯಾಕೆ ಹೋಗಲ್ಲ?
ಮಾಡ್ಕೊಂದೆಲ್ಲ ದುಡ್ದು ಹಾಕ್ತೇನೆ ಅಂತಂದು ಅವಾಗ ಏನು ಬೇ ಅವಾಗ ಏನಪ್ಪ ಲವ್ ಮಾಡ್ತಂದು ಏ ನಾ ಹಂಗೆ ನೋಡ್ಕೊತೀನಿ, ಹಿಂಗೆ ನೋಡ್ಕೊತೀನಿ, ಬಂಗಾರ ಮುದ್ದು ಅವಾಗ ಅಟ್ಟೆ ಇರ್ತದ ನಿಮಗೆ.
ಏ ಹೌದು ಮತ್ತೆ, ಯಾಕಂದ್ರೆ ನೀ ಬರುತ್ತಾನ ಅಟ್ಟೆ ಆಸೆ ಇರ್ತದ, ಬಂದು ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ ಅದಕ್ಕೆ.
ಅವಾಗ ಅವಾಗ ಏನು ಮಾತಿರ್ತದಲ್ಲ ಹಂಗೆ ನಡ್ಕೋಬೇಕು, ಅದಕ್ಕೆ ಹೌದತ್ತಾರ.
ಏ ನಿನಗೇನು ಉಪವಾಸ ಕಡಿನೇನೆ? ಊಟ ಹಾಕಿನಿಲ್ಲೇ?
ಉಪವಾಸ ಕೆಡಿ ಉಪವಾಸ ಕೆಡಿಯೋ ತಿಳಿಲ್ಲ. ನಾವ್ ಏನು ಕೇಳ್ತೀವಿ ಎಲ್ಲ ತಂದು ಕೊಡ್ಬೇಕು.
ಹಾಂ, ಏನು ತಂದು ಕೊಡ್ಬೇಕು?
ನಾವ್ ಕೇಳಿದ್ದು.
ಸ್ವಲ್ಪ ದುಡ್ದು ರೊಕ್ಕ ಕೊಡ್ಬೇಕು, ತಂದು ಕೊಡ್ತೀವಿ.
ಅಯ್ಯಯ್ಯ, ನೀ ದುಡಿಬೇಕು, ಗಂಡ್ಸದಿ ಇಲ್ಲ?
ಹ್ಞೂ, ಗಂಡ್ಸದೀನಿ.
ತಂದು ಹಾಕ್ಬೇಕು.
ಗಂಡ್ಸಿದ್ರೆ ಏನು ದುಡಿಲೇಬೇಕಾದ್ರೆ ರೂಲ್ಸ್ ಅದೇನ?
ಹ್ಞೂ, ಗಂಡ್ಸಿದ್ರೆ ದುಡಿದು ತಂದು ಹಾಕೇಬೇಕು.
ಆಯ್ತು ಹೇಳಪ್ಪ, ದುಡ್ಡು ತಂದು ಹಾಕಾಕತ್ತಿ, ಚಂದಿರು. ಮತ್ತು
ನೀ ದುಡಿತಂದಾಗ ನನಗೇನು ಹರ್ಕತ್ತಾಗ, ನಾ ಯಾಕೆ ದುಡಿಬೇಕು?
ಸಂಖ್ಯೆ ಮೊನ್ನೆ ಕರೆ ಯಾರು ಜಗಳ ಹಚ್ಚಿದ್ರು ಕರೆ ನಮ್ಮಿಬ್ಬರು ನಡ್ಬರ್ಕ ಮೊನ್ನೆ ನನ್ನ ಬಗ್ಗೆ ಯಾರು ಏನು ಹೇಳ್ಯಾರಿಲ್ಲ ನಿನಗೆ?
ನನ್ನ ಬಗ್ಗೆ ನಿನ್ನ ಬಗ್ಗೆ ನಿಮ್ಮ ಫ್ರೆಂಡ್ ಹೇಳ್ಯಾನ, ಅಲ್ಲಿ ಯಾವಕ್ಕಿ ಬಲೆ ಹೊಂಟಾನ ನೋಡತ್ತಂದು.
ಏನಂತ ಹೇಳ್ಯಾನ? ಹಾಗೆ
ಹಾಂ, ಮತ್ತು ದಿನ ಅದಕ್ಕೆ ಗೊತ್ತಿ ಗೊತ್ತದ ನನಗೆ.
ಕರೆ ಹೇಳ.
ದಿನ ಹೇಳತ್ತನ, ಇವತ್ತು ಒಂದೇ ದಿನ ಅಲ್ಲ.
ನಾ ಯಾಕೆ ಬಂದೆ ಮರ, ನೀ ಒಬ್ಬಕ್ಕೆ ಮತ್ತೆ ಯಾವಕ್ಕಿ ಕಟ್ವಲ್ಲ?
ದಿನ ಮತ್ತು ಎರಡಕ್ಕೆ ಒಂದಕ್ಕೆ ಹನ್ನೆರಡಕ್ಕೆ ಬರ್ತಿ, ಮತ್ತು ಅದಕ್ಕೆ ಯಾವಕ್ಕಿ ಬಲ್ಲರ ಹೋಗ್ಯಾರ.
ದೋಸ್ತರು ಕೂಡ ಅಡ್ಡಾಡ್ತೀನಿ ಮರ, ಖಾಲಿ ಕೂತಿರ್ತೀವಿ ಅಲ್ಲಿ ಕೆಲ್ಸಕ್ಕೆ ಹೋಗಿ ಬಂದು ಹೈರಾಣಾಗಿರ್ತೀವಿ.
ನೀ ಯಾವ ಪಾಲ್ತು ದೋಸ್ತರ ಜೊತೆ ಹೇಳ್ತಿಲ್ಲ, ಅವರೇ ಪಾಲ್ತು ದೋಸ್ತರ ಬಂದು ನನಗೆ ಹೇಳ್ತಾರ.
ಹೌದನ?
ಹ್ಞೂ.
ತಡಿ ಇವತ್ತು ಕೇಳ್ತೀನಿ, ನಾವು ನನ್ನ ಮಗನ ಕರೆಸ್ತೀನಿ, ನೀ ಮುಂದೆ ನಿಂತು ಮಾತಾಡ್ಬೇಕು. ಮತ್ತೆ ಮತ್ತೆ ಸುಳ್ಳು ಅವ ಏನರ ಅಂದಿಲ್ಲ ಅಂದ್ರೆ ನಿನ್ನ ಹೆಂಗೆ ಹೊಡಿತೀನಿ ಗೊತ್ತೇನ?
ಅಂದಿಲ್ಲ ಅಂದ್ರೆ ಅನ್ ಅವ ಮ- ನೀ ಹೋಗಿನಿ ಅಂತಂದ್ರ ನಾ ಏನು ಮಾಡ್ಬೇಕು ನಿನಗೆ ಅದಕ್ಕೆ?
ಮೊನ್ನೆ ನಮಗೆ ಏನು ನೆನಪು ಬಂದಿತ್ತು ನೋಡು, ತಡಿ. ಮೊನ್ನೆ ನಿಮ್ಮ ಗೆಳತಿ ಅಲ್ಲ ನನಗೆಲ್ಲ ಹೇಳ್ಯಾಳ ಗೊತ್ತಿಲ್ಲ ನನಗೆ.
ಹ್ಞೂ, ಆಯ್ತು, ನೀ ಪ್ರೂಫ್ ಸಮೇತ ತೊಗೊಂಬಂದು ಹಿಡ್ಕೊಡು ನಂಗೆ.
ಹಾಗೆ ಕರೆ ಅಲ್ಲಿ ಅಲ್ಲಿ ಕೆಲ್ಸಕ್ಕೆ ಹೋಗಲ್ಲಿ ಯಾರ ಜೋಡಿನೇ ಮಾತಾಡ್ಕೊತ ನಿಂದಿರ್ತಿದ್ದಿದ್ ನೀ?
ಹೌದು. ಆಯ್ತು, ಪ್ರೂಫ್ ಸಮೇತ ತೊಗೊಂಬ, ಆಮೇಲೆ ನಂಬ್ತೀನಿ ನಾನು.
ಹಾಗೆ
ನಿನ್ನ ಪ್ರೂಫ್ ನನ್ನ ಕಡೆ ನಾ ತೋರಿಸ್ತೀನಿ.
ಸುಳ್ಳು ಹೇಳಕ್ ಹೋಗ್ಬೇಡ ಬಿಡು.
ಹ್ಞೂ, ನಿಂದು ನಾಟಕ ಬಿಡು, ಎಲ್ಲ ಗೊತ್ತದ.
ಹಿಂಗೆ ಮಾಡಿ ಯಾರ ಜೀವನ ಹಾಳು ಮಾಡ್ರಿ.
ನೀನೇ ಯಾರ ಜೀವನ ಎಲ್ಲ ನಾಲ್ಕು ಮಂದಿ ಜೀವನ ಹಾಳಾಗ ಮಾಡಕ್ ಹೊಂಟಿ.
ಯಾರು ಹಾಳು ಮಾಡಿನ?
ನೀನು ನಂದು.
ನಿಂದೆಲ್ಲ ಹಾಳು ಮಾಡಿ ಮರ, ನಿನ್ನ ಕಟ್ಕೊಂಡಿಲ್ಲ, ನಿನಗೆ ಮಾಡಿದ ತಪ್ಪಿಗೆ. ನೋಡಿ ಇಲ್ಲಿಗ ನಾನೇ ತಾಳಿ ಕಟ್ಕೊಂಡಂಗೆ ನಿನ್ನ ಬದ್ಲಿ.
ಅಯ್ಯ, ನಾಟಕ ಬಿಡುದನ ದಿನ ಎದಕ್ಕೆ ಹೋತಿ ಹೇಳ ನಂಗೆ ಅಷ್ಟೇ ಸಾಕು.
ಏನಿಲ್ಲ ಮಾರ, ದೋಸ್ತರು ಇರ್ತಾರಲ್ಲೇ ಕುಂದಿರ್ತೀವಿ, ಹಾಂ, ನನಗೆಲ್ಲ ಗೊತ್ತಿತ್ತು, ನಾಟಕ ಮಾಡಕ್ಕೆ ಹೋಗ್ಬೇಡ್ರಿ.
ಏನು ಗೊತ್ತದ? ಫಾಲ್ತು ದೋಸ್ತರ ಸಹವಾಸ ಮಾಡ್ರೆ ಪಕ್ಕ ಹಾಳಾಗದೆ.
ನನಗೆಲ್ಲ ಹೇಳತ್ತ ನಿಮ್ಮ ಗೆಳತಿ.
ನನಗೂ ಹೇಳಂತವ ನಿಮ್ಮ ದೋಸ್ತ ಎಲ್ಲ, ಅಯ್ಯ ದಿನಾಲು ಆಕಿ ಜೊತೆ ಹೋಗ್ತಾನ ಕಂಟ್ಯಾಗ ಅಂತ ಹೇಳ್ಯಾನ.
ಏನಂತ ಹೇಳ್ಯಾನ? ನೀವು ತುಂಬೇಕೆ ನಿಮಗೆ?
ನೀವು ತುಂಬ.
ನನಗೂ ಮೊನ್ನೆ ಅದಲ್ಲ, ನಿಮ್ಮ ಗೆಳತಿ ಎಲ್ಲ ಹೇಳ್ಯಾಳ ನಿನ್ನ ಬಗ್ಗೆ. ನೀ ಮೊದಲು ಏನು ಮಾಡ್ತಿದ್ದಿ, ನಾನು ಲವ್ ಮಾಡೋಕ್ಕಿಂತ ಮುಂಚೆ ನೀ ಏನು ಮಾಡ್ತಿದ್ದಿ ಎಲ್ಲ ಗೊತ್ತತ್ತು ನನಗೆಲ್ಲ.
ನಾನು ನೀನು ಲವ್ ಮಾಡ್ಕೊಂತ ಮುಂಚೆ ನನಗೂ ಎಲ್ಲ ಗೊತ್ತಾಗ್ತದ.
ಹಾಂ, ನೀ ಎಷ್ಟು ಉಡಾಳ್ ಮಾಡಿ, ಊರಾಗ ಹೆಂಗಿದ್ದಿ, ಹೆಂಗೆ ಸಾಲಿ ಕಲ್ತಿ ನಮಗೆಲ್ಲ ಗೊತ್ತಿಲ್ಲೇನ? ನಿಮ್ಮ ಗೆಳತಿಯರ್ಗ ನಿನ್ನ ಬಗ್ಗೆ ಪಿನ್ ಟು ಪಿನ್ ಎಲ್ಲ ಹೇಳ್ಯಾರ ನನಗೆ.
ನಿಮ್ಮ ದೋಸ್ತರು ಪಿನ್ ಟು ಪಿನ್ ಹೇಳಿದ್ರು ಮಾಡ್ಕೊಳಕ್ಕೂ ಹೋಗ್ಬೇಡ ಅವ್ರಿಗೆ ಅಂತಂದು.
ಯಾಕೆ ಹೇಳ್ತಾರೋ ಮಾರಾಯ, ನಾನು ನಿನ್ನ ಬಗ್ಗೆ ಮೊದಲು ಸುಮ್ಮನೆ ಮದುವೆ ಮಾಡ್ಕೊಂಡು ನನಗೆಲ್ಲ ಆತನು.
ನಾವು ಊರಿಗೆ ಮಿಕ್ಕಿದ್ವಿ.
ಹೌದೇನ?
ಆ
ಹ್ಞೂ, ಅದಕ್ಕೆ ಲಾಸ್ಟಿಗೆ ಮಿಕ್ಕಿ ನನಗೆ ತಗ್ಲಾಕೊಂಡಿನಿ.
ಹಾ, ಅದಕ್ಕೆ ನಿನಗೆ ತಗಲ್ ಹಾಕೊಂಡ್ಬಿಟ್ಟೆ.
ಹ್ಞೂ, ಗೊತ್ತಾಯ್ತು ನಿಮ್ಮ ನಾಟಕ ಎಲ್ಲ ಗೊತ್ತದ, ಸುಮ್ಮನೆ ಮಾಡ್ಕೊಂಡು ಅಂತ.
ಅಟ್ ಗೊತ್ತಿದ್ರು ನನ್ನ ಯಾಕೆ ಮಾಡ್ಕೋಬೇಕು ನೀನು?
ಮತ್ತು ನೀ ನನ್ನ ಬಗ್ಗೆ ಗೊತ್ತಿದ್ರೆ ನೀ ಯಾಕೆ ಮಾಡ್ಕೊಂಡಿ?
ಏನೋ ಇಷ್ಟಪಟ್ಟಿಯಲ್ಲ ಅಂತಂದು ಮಾಡ್ಕೊಂಡೆ.
ಹಾಂ, ಇಷ್ಟಪಟ್ಟು
ಈಗ ಗೊತ್ತಾಲತ್ತದ ನಿನ್ ಹಣೆ ಬರಲ್ಲ.
ಗೊತ್ತತ್ತು ನಿಮ್ಮ ಗೆಳತಿ ಹೇಳ ಎಲ್ಲ ಗೊತ್ತತ್ತು ನನಗೆಲ್ಲ.
ಏ ನಿಂದು ಎಲ್ಲ ನೀ ಏನೇನು ಪಾಲ್ತು ಮಾಡಿ ಮೊದ್ಲೆಲ್ಲ ಗೊತ್ತದ ನನಗೆ.
ಹಾಂ, ಹಂಗಿತ್ತ ನಾನು ಬಿಟ್ಟು ಹೋಗಲ್ಲ, ಇಲ್ಲಿ ಯಾಕದಿ ನನ್ನ ಜೊತೆ ನೀ?
ಯಾಕೆ ಕಟ್ಕೋಬೇಕು? ಬಿಟ್ಟು ಹೋಗಿ ಕಟ್ಕೊಂಬಂದ್ಯಾನು?
ಹೌದು, ಮತ್ತು ನೀ ನನ್ನ ಬಗ್ಗೆ ಮತ್ತು ಹಂಗೆ ಮಾತಾಡ್ತೀನಿ, ನಾ ಯಾಕೆ ನಿನ್ನ ನೋಡ್ಕೋಬೇಕು?
ನೋಡ್ಕೋಬೇಕು.
ಎದಕ್ಕೆ ನೋಡ್ಕೋಬೇಕು?
ಕಟ್ಕೊಂಬಂದಿಲ್ಲ, ಕಟ್ಕೊಂಬಂದಿ ಅಲ್ಲ ನೀನು.
ಯಾವ ಕಟ್ಕೊಣ? ಎಲ್ಲಿ ನಾ ಕಟ್ಕೊಳಕ್ಕೆ ಪ್ರೂಫ್ ಇಲ್ಲ ಅದ?
ಇಲ್ಲೇ ಅದ್ ನೋಡು.
ಹೌದೇನ?
ಹ್ಮ್ ಹಾಗಬಾರ್ದು, ಹಾಗಬಾರ್ದು.
ಇದು ನಂದೇ ಈಗ.
ನಾವು ಕಟ್ಟಿದ್ದ ನೀ ನೋಡಿಲ್ಲ.
ಹಾಂ, ಪಟ್ನ ಕೊಟ್ಟನೆ ನೋಡು ಮಗಳ. ಮತ್ತೆ ಹಿಂಗೆ ಜಗಳ ಮಾಡ್ತಿರ್ತೀವಿ ಯಾವಾಗಾರ. ಜಗಳ ಹಚ್ತಾರ, ಹಚ್ಚಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ ನೀವು. ಇಬ್ರು ಚಂದ ಅದಿರಿ ಅಂದ್ರೆ ಬಾ ಕೆಟ್ಟ ಜಗಳ ಹಚ್ತಾರ, ಭಾಳ ಜಗಳ ಮಿಸ್ ಆತು.
ಗಿಡಿ ಹಚ್ಚಕ್ ಭಾಳ ಜನ ನೋಡ್ತಾ ಇರ್ತಾರ.
ಭಾಳ ಮಂದಿ ಜಗಳ ಹಚ್ಚಕ್ಕೆ ಟ್ರೈ ಮಾಡ್ತಿರ್ತಾರ. ಒಟ್ಟು ಜಗಳ ಮಾಡಕ್ಕೆ ಹೋಗ್ಬೇಡ್ರಿ. ಇಬ್ರು ನಡ್ಬರ್ಕ ಏನಾರ ಜಗಳ ಬಂದ್ರೆ ಆರಾಮ್ ಇಬ್ರು ಒಬ್ರ ಮುಖ ಒಬ್ರು ನೋಡ್ರಿ, ನಗ್ತಿರ್ರಿ. ನನ್ನ ಮಗಳು ಅದಾಳ್ರಿಪ್ಪ, ಆಕಿನ ಆಕಿನ ಮುಖ ನೋಡಿದ್ರೆ ಎಲ್ಲ ನೆನಪಾರ್ಬಿಡ್ತೀನಿ, ಏನು ನೆನಪಿರಲ್ಲ. ಯಾಕಂದ್ರೆ ನಮ್ಮ ಅವ್ವನ್ ನೋಡೋದೇನು, ನನ್ನ ಮಗಳು ನೋಡೋದೇನು, ನನ್ನ ಹೆಂಡತಿ ನೋಡೋದೇನು, ಎರಡೂ ಒಂದೇ.
ನನಗೂ ನನ್ನ ಗಂಡನೇ ನನ್ನ ಪ್ರಪಂಚ.
ಹಾಂ, ನೀನು ಬರ ಪ್ರಪಂಚ ಗೊತ್ತದ ನಿನ್ನ ಪ್ರಪಂಚ, ನಾವೇ ನಿನ್ನ ಪ್ರಪಂಚ ನಿನ್ನ ಪ್ರಪಂಚ ಅಂದು ಮನ್ಕೊಂಡೈತಿ. ನಮ್ಮ ಪ್ರಪಂಚನ ತೋರ್ಸುಮೇನ್ರಿ ನಿಮಗೆ? ತೋರಿಸ್ತೀವಿ ತಡ್ರಿ.
ಕಮೆಂಟ್ ಬಾಕ್ಸ್ ಎಲ್ಲಾರು ಕಮೆಂಟ್ ಮಾಡ್ರಿ, ಆಮೇಲೆ ತೋರಿಸ್ತೇವೆ ನಮ್ಮ ಪಾಪು.
ಏಯ್ ತೋರ್ಸುಮ್ ತಡಿ, ಹಂಗೆ ಮಾಡಬಾರ್ದು, ಎಲ್ಲರೂ ನೋಡ್ತಾರ. ಗೊತ್ತು ನೋಡ್ರಿ ನಮ್ಮ ಪ್ರಪಂಚ. ನೋಡು, ವಾ ನೋಡು, ಹಾಯ್ ಮಾಡಲಿ, ಹಾಯ್
ನನ್ನ ಮಗಳು
ಅಮ್ಮಿ, ಬಾ ಇಲ್ಲಿ, ಬಾ ಬಂದ್ರ ಬಾ ಬಾ.
ಶಮ್ಮು.
ಈಗ ಶಮ್ಮು ಅಲ್ಲಿ ಮಮ್ಮಿ ನಿಮ್ಮ ಅಜ್ಜಿ ಬರ್ದೋಡು, ಬಂದ್ರ ಬಾ.
ನಾ ಬರಲ್ಲಪ್ಪ.
ಏ, ಬಾ ಒಲ್ಲೆ ನಮ್ಮ ಅವ್ವ ಬರಲ್ಲತ್ ನೋಡ್ರಿ.
ನಾಳೆ
ಈಗ ನಾವೇ ಇಬ್ರು ಅದೀವಿ ನೋಡ್ರಿ. ಈಕೆ ಹೋಗ್ಬೇಕು ಮೂರನೇದಕ್ಕಿ. ನಮ್ಗೆ ಹೊಟ್ಟೆ ಹಸ್ತದ ಮರ, ಊಟ ಉಂಡಿಲ್ಲ ಮುಂಜಾನೆ ಸುಟ್ಟು. ಹೋಗುಮ ಮನಿಗೆ, ವಿಡಿಯೋ ಮಾಡಾಕತ್ ಬಂದೀವಿ ಒಮ್ಮರ ಮ್ಯಾಳ್ಗಿ ಮ್ಯಾಗ.
ನಡಿ ಬಾ ಶಮ್ಮು.
ಹೋಗುಮ, ಕಾಣೋದಿಲ್ಲ ನೀನು ಮನೆ ಹೋಗಿ ನಡಿ. ಈಗ ಹಾಯ್ ಎಲ್ಲರಿಗೆ ಟಾಟಾ ಮಾಡು.
ಯಾರಿಗೆ
ಈಗ ಟಾಟಾ ಟಾಟಾ. ಈಗ ಇವ್ರು ನಮ್ಮ ಅವ್ವಾರ್ ನೋಡ್ರಿ. ಈಗ ಈಕಿಯದ ಮಗಳ್ರಿ, ಈಗ ಮೂರು ತಿಂಗಳದಾಕಿದಾಳ. ಏನ್ರ ಮಾತಾಡು.
ಆಯ್ತು ನಡಿ.
ಎಲ್ಲಿ ಹೊಟ್ಟೆ ಹಸ್ತದ್ರಿ.
ಮನಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. ಆಮೇಲೆ ಏನ್ರ ಮಾತಾಡ್ತದ ಬ್ಯಾಡ. ನಮ್ಮ ಒಬ್ಬರು ನಗ್ತಾಳ.
ಎಲ್ಲಾರು ತಪ್ಪದೆ ಕಮೆಂಟ್ ಮಾಡ್ರಿ,
ಶೇರ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಹಂಗೆ ಟಾಟಾ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ ಹಂಗೆ.